ನಮಸ್ಕಾರ. ಇತ್ತೀಚೆಗೆ ನಮ್ಮ 77ನೇ ಗಣರಾಜ್ಯೋತ್ಸವದಲ್ಲಿ ಯುರೋಪಿಯನ್ ಒಕ್ಕೂಟದ ನಾಯಕರನ್ನ ಮುಖ್ಯ ಅತಿಥಿಗಳಾಗಿ ನೋಡಿದ್ವಿ. ಇದರಿಂದ ಆ ಯುರೋಪಿಯನ್ ಒಕ್ಕೂಟ ಅಂದ್ರೆ ಏನು, ಅದು ಹೇಗ್ ಶುರುವಾಯಿತು ಅಂತ ತಿಳ್ಕೋಬೇಕು ಅನ್ನೋ ಕುತೂಹಲ ಶುರುವಾಗಿದೆ. The Evolution and Structure of the European Union ಅನ್ನೋ ಮೂಲವನ್ನಿಟ್ಕೊಂಡು ಬನ್ನಿ, ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಖಂಡಿತ. ಯುರೋಪಿಯನ್ ಒಕ್ಕೂಟದ ಬಗ್ಗೆ ಮಾತಾಡುವಾಗ ಅದರ ಹುಟ್ಟಿಗೆ ಮೂಲ ಕಾರಣ ಎರಡನೇ ಮಹಾಯುದ್ಧ.
ಹೌದು, ಆ ಯುದ್ಧದ ಭೀಕರತೆ.
ಹೌದು, ಮತ್ತೆ ಅಂಥ ಯುದ್ಧ ಆಗಲೇಬಾರ್ದು, ಯುರೋಪ್ನಲ್ಲಿ ಒಂದು ಶಾಶ್ವತ ಶಾಂತಿ ತರಬೇಕು ಅನ್ನೋ ಒಂದು ಬಲವಾದ ಉದ್ದೇಶದಿಂದಲೇ ಇದು ಶುರುವಾಗಿದ್ದು.
ಆ ಯೋಚನೆ ಅದ್ಭುತ. ಆದರೆ ಶತಮಾನಗಳಿಂದ ಒಬ್ರಿಗೊಬ್ರು ಯುದ್ಧ ಮಾಡ್ತಿದ್ದ ದೇಶಗಳನ್ನ ಒಟ್ಟಿಗೆ ತರೋದು ಅಷ್ಟು ಸುಲಭ ಇರಲಿಲ್ಲ ಅಲ್ವಾ?
ಖಂಡಿತ ಇರ್ಲಿಲ್ಲ. ಅದಕ್ಕೆ ಅವರು ಹಿಡಿದ ದಾರಿ ತುಂಬಾ ವ್ಯಾವಹಾರಿಕವಾಗಿತ್ತು. ಈಗ ನೋಡಿ, 1951ರಲ್ಲಿ ಪ್ಯಾರಿಸ್ ಒಪ್ಪಂದ ಅಂತ ಮಾಡ್ತಾರೆ.
ಅದೇ ಮೊದಲ ಹೆಜ್ಜೆ.
ಹೌದು, ಇದು ಯುದ್ಧಕ್ಕೆ ಅತಿ ಮುಖ್ಯವಾದ ಕಲ್ಲಿದ್ದಲು ಮತ್ತು ಉಕ್ಕಿನ ಉದ್ಯಮಗಳನ್ನ ಆರು ದೇಶಗಳ ಜಂಟಿ ನಿಯಂತ್ರಣಕ್ಕೆ ತಂದಿತು.
ಓ, ಎಂಥ ಚಾಣಾಕ್ಷ ನಡೆ ಅಲ್ವಾ? ಅಂದ್ರೆ ಯುದ್ಧಕ್ಕೆ ಬೇಕಾದ ಮೂಲ ವಸ್ತುಗಳನ್ನೇ ನಮ್ಮೆಲ್ಲರ ಆಸ್ತಿ ಅಂತ ಹೇಳಿದ ಹಾಗೆ.
ನಿಖರವಾಗಿ. ಒಬ್ಬರ ವಿರುದ್ಧ ಇನ್ನೊಬ್ಬರು ಯುದ್ಧಕ್ಕೆ ತಯಾರಿ ನಡೆಸಿದ್ರೆ ತಕ್ಷಣ ಗೊತ್ತಾಗುತ್ತೆ. ಇದಾದ್ಮೇಲೆ 1957ರ ರೋಮ್ ಒಪ್ಪಂದ ಒಂದು ಸಾಮಾನ್ಯ ಮಾರುಕಟ್ಟೆಯನ್ನೇ ಸೃಷ್ಟಿ ಮಾಡ್ತು.
ಆಮೇಲೆ ಯುರೋಪಿಯನ್ ಒಕ್ಕೂಟ ಅಂತ ಹೆಸರು ಬಂದಿದ್ದು.
ಅದು ಬಂದಿದ್ದು 1992ರ ಮಾಸ್ಟ್ರಿಕ್ಟ್ ಒಪ್ಪಂದದಿಂದ. ಅಲ್ಲಿಂದ ಆರ್ಥಿಕ ಸಹಕಾರ, ರಾಜಕೀಯ ಏಕೀಕರಣದ ಕಡೆಗೆ ಹೋಯಿತು. ಆಮೇಲೆ 2007ರ ಲಿಸ್ಬನ್ ಒಪ್ಪಂದ ಪ್ರಜಾಪ್ರಭುತ್ವವನ್ನ ಇನ್ನೂ ಬಲಪಡಿಸಿತು.
ಅಂದ್ರೆ ಕೇವಲ ಆರೇ ದೇಶಗಳಿಂದ ಶುರುವಾದ ಈ ಪಯಣ.
ಹೌದು.
ಇದರ ಕಾಲಾನುಕ್ರಮದ ಬೆಳವಣಿಗೆ ಹೀಗಿದೆ. 1957: ಸ್ಥಾಪಕ ಸದಸ್ಯರು Belgium, France, Germany, Italy, Luxembourg ಮತ್ತು ನೆದರ್ಲ್ಯಾಂಡ್ಸ್. 1973: ಡೆನ್ಮಾರ್ಕ್, ಐರ್ಲೆಂಡ್ ಮತ್ತು ಯುನೈಟೆಡ್ ಕಿಂಗ್ಡಮ್ ಯುಕೆ ಸೇರ್ಪಡೆಯಾದವು. ಯುಕೆ 2020ರಲ್ಲಿ ಒಕ್ಕೂಟದಿಂದ ನಿರ್ಗಮಿಸಿತು. 1980ರ ದಶಕದಲ್ಲಿ ಗ್ರೀಸ್ 1981, ಸ್ಪೇನ್ ಮತ್ತು ಪೋರ್ಚುಗಲ್ 1986 ಸೇರ್ಪಡೆಯಾದವು. 1995ರಲ್ಲಿ ಆಸ್ಟ್ರಿಯಾ, ಫಿನ್ಲೆಂಡ್ ಮತ್ತು ಸ್ವೀಡನ್ ಸೇರ್ಪಡೆಯಾದವು. 2004ರಲ್ಲಿ ಸೈಪ್ರಸ್, ಜೆಕ್ Republic, Estonia, Hungary, Latvia, Lithuania, Malta, Poland ಮತ್ತು ಸ್ಲೋವಾಕಿಯಾ ಮತ್ತು ಸ್ಲೋವೇನಿಯಾ ಎಂಬ 10 ದೇಶಗಳು ಒಟ್ಟಿಗೆ ಸೇರಿದವು. 2007ರಲ್ಲಿ ಬಲ್ಗೇರಿಯಾ ಮತ್ತು ರೊಮೇನಿಯಾ ಸೇರ್ಪಡೆಯಾದವು. 2013ರಲ್ಲಿ ಕ್ರೊಯೇಷಿಯಾ ಸೇರ್ಪಡೆಯಾಯಿತು.
ಈಗ 27 ದೇಶಗಳಿಗೆ ವಿಸ್ತರಿಸಿದೆ. ಮಧ್ಯದಲ್ಲೇ ಯುನೈಟೆಡ್ ಕಿಂಗ್ಡಮ್ ಬಂದು 2020ರಲ್ಲಿ ಹೊರಟು ಹೋದದ್ದು ಒಂದು ದೊಡ್ಡ ಘಟನೆ.
ಹೌದು, ಬ್ರೆಕ್ಸಿಟ್. ಆದ್ರೆ ಈ ಏಕೀಕರಣದ ನಿಜವಾದ ಶಕ್ತಿ ಇರೋದು ಅದರ ಮೂರು ಸ್ತಂಭಗಳಲ್ಲಿ. ಮೊದಲನೇದು 1985ರ ಶೆಂಗನ್ ಒಪ್ಪಂದ.
ಪಾಸ್ಪೋರ್ಟ್ ಫ್ರೀ ಪ್ರಯಾಣ.
ಹೌದು, ದೇಶಗಳ ನಡುವೆ ಗಡಿಗಳೇ ಇಲ್ಲದ ಹಾಗೆ. ಎರಡನೇದು 1999ರಲ್ಲಿ ಬಂದ ಯೂರೋ ಕರೆನ್ಸಿ.
ಒಂದೇ ಕರೆನ್ಸಿ.
ಮತ್ತು ಮೂರನೇದು ಏಕ ಮಾರುಕಟ್ಟೆ, ಅಂದ್ರೆ ಸರಕು, ಸೇವೆ, ಬಂಡವಾಳ ಮತ್ತೆ ಜನರ ಮುಕ್ತ ಚಲನೆ.
ಒಂದು ಕ್ಷಣ ಯೋಚಿಸಿದ್ರೆ ಇದು ಎಂಥ ಅದ್ಭುತ ಅಲ್ವಾ? ಪ್ಯಾರಿಸ್ನಿಂದ ಬರ್ಲಿನ್ಗೆ ಹೋಗ್ಬೋದು, ಮಧ್ಯೆ ಯಾರೂ ಪಾಸ್ಪೋರ್ಟ್ ಕೇಳಲ್ಲ. ಇಷ್ಟೆಲ್ಲ ದೇಶಗಳನ್ನ ಒಟ್ಟಿಗೆ ಇಟ್ಕೊಂಡು ನಡೆಸೋಕೆ ಒಂದು ದೊಡ್ಡ ವ್ಯವಸ್ಥೆ ಬೇಕಲ್ಲ, ಯಾರು ನಿಯಮ ಮಾಡ್ತಾರೆ?
ಹೌದು, ಅದರ ರಚನೆ ಬಹಳ ವಿಶಿಷ್ಟವಾಗಿದೆ.
ಸಾಂಸ್ಥಿಕ ರಚನೆ, ಇನ್ಸ್ಟಿಟ್ಯೂಷನಲ್ ಸ್ಟ್ರಕ್ಚರ್. EU ಪ್ರಜಾಪ್ರಭುತ್ವದ ಪ್ರಾತಿನಿಧ್ಯ ಮತ್ತು ಪರಿಣಾಮಕಾರಿ ಆಡಳಿತಕ್ಕಾಗಿ ಸುಸ್ಥಾಪಿತ ಸಾಂಸ್ಥಿಕ ಚೌಕಟ್ಟನ್ನು ಹೊಂದಿದೆ. 1. ಯುರೋಪಿಯನ್ ಕೌನ್ಸಿಲ್. ಇದು ಸದಸ್ಯ ರಾಷ್ಟ್ರಗಳ ಮುಖ್ಯಸ್ಥರನ್ನು ಒಳಗೊಂಡಿದ್ದು, ಒಟ್ಟಾರೆ ರಾಜಕೀಯ ದಿಕ್ಕು ಮತ್ತು ದೀರ್ಘಾವಧಿಯ ಆದ್ಯತೆಗಳನ್ನು ನಿರ್ಧರಿಸುತ್ತದೆ. 2. ಯುರೋಪಿಯನ್ ಪಾರ್ಲಿಮೆಂಟ್. ಇದು ನಾಗರಿಕರಿಂದ ನೇರವಾಗಿ ಚುನಾಯಿತವಾಗುವ ಏಕೈಕ ಇಯು ಸಂಸ್ಥೆಯಾಗಿದೆ. ಇದು ಶಾಸಕಾಂಗ ಮತ್ತು ಬಜೆಟ್ ಅಧಿಕಾರಗಳನ್ನು Council of the European Union ಜೊತೆಗೆ ಹಂಚಿಕೊಳ್ಳುತ್ತದೆ. 3. Council of the European Union. ಇದು ಸದಸ್ಯ ರಾಷ್ಟ್ರಗಳ ಸರ್ಕಾರಗಳನ್ನು ಪ್ರತಿನಿಧಿಸುತ್ತದೆ. ಸಚಿವರುಗಳು. ಇದು ಪಾರ್ಲಿಮೆಂಟ್ ಜೊತೆಗೂಡಿ ಇಯು ಕಾನೂನುಗಳನ್ನು ಚರ್ಚಿಸಿ ಅಳವಡಿಸಿಕೊಳ್ಳುತ್ತದೆ. 4. ಯುರೋಪಿಯನ್ ಆಯೋಗ. ಇದು ಒಕ್ಕೂಟದ ಕಾರ್ಯಾಂಗವಾಗಿದ್ದು, ಶಾಸನಗಳನ್ನು ಪ್ರಸ್ತಾಪಿಸುತ್ತದೆ, ನೀತಿಗಳನ್ನು ಜಾರಿಗೊಳಿಸುತ್ತದೆ ಮತ್ತು ಒಪ್ಪಂದಗಳ ಪಾಲನೆಯನ್ನು ಖಚಿತಪಡಿಸುತ್ತದೆ. 5. ಯುರೋಪಿಯನ್ ಒಕ್ಕೂಟದ ನ್ಯಾಯಾಲಯ, ಸಿಜೆಇಯು. ಇದು ಇಯು ಕಾನೂನಿನ ಏಕರೂಪ ಅನ್ವಯವನ್ನು ಖಚಿತಪಡಿಸುತ್ತದೆ ಮತ್ತು ವಿವಾದಗಳನ್ನು ಬಗೆಹರಿಸುತ್ತದೆ. 6. ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್, ಇಸಿಬಿ. ಇದು ಯೂರೋ ಬಳಸುವ ದೇಶಗಳ ಹಣಕಾಸು ನೀತಿಯನ್ನು ನಿರ್ವಹಿಸುತ್ತದೆ ಮತ್ತು ಬೆಲೆ ಸ್ಥಿರತೆಯನ್ನು ಕಾಪಾಡುತ್ತದೆ.
ಆದರೂ ಇದೂ ಕೂಡ ಇವತ್ತಿನ ಕೆಲವು ಸವಾಲುಗಳಿಗೆ ಕಾರಣವಾಗಿದೆ.
ಹೌದು, ಸವಾಲುಗಳ ಬಗ್ಗೆ ಮಾತಾಡೋಣ. ಈಗಿನ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ ಅಂತ ಮೂಲಗಳು ಹೇಳ್ತವೆ.
ಹೌದು, ಒಂದು ಕಡೆ ರಷ್ಯಾ ಯುಕ್ರೇನ್ ಯುದ್ಧದಂತಹ ಭೌಗೋಳಿಕ ರಾಜಕೀಯ ಬಿಕ್ಕಟ್ಟು.
ಭದ್ರತೆಗೆ ದೊಡ್ಡ ಆತಂಕ.
ಮತ್ತೊಂದು ಕಡೆ ಇಂಧನ ಬೆಲೆ ಏರಿಕೆ, ಸಾರ್ವಜನಿಕ ಸಾಲ, ಇವೆಲ್ಲ ಆರ್ಥಿಕ ಒತ್ತಡಗಳನ್ನ ಹೆಚ್ಚಿಸ್ತಿವೆ.
ರಾಜಕೀಯವಾಗಿಯೂ ಸಮಸ್ಯೆಗಳಿವೆ ಅಂತ ಕೇಳಿದ್ದೆ. ಯುರೋಸ್ಕೆಪ್ಟಿಸಿಸಮ್ ಅಂತಾರಲ್ಲ, ಅಂದ್ರೆ ಒಕ್ಕೂಟದ ಬಗ್ಗೆ ಅಪನಂಬಿಕೆ.
ಹೌದು, ನಮ್ಮ ದೇಶದ ನಿರ್ಧಾರ ನಾವೇ ತಗೋಬೇಕು, ಬ್ರಸೆಲ್ಸ್ ಯಾಕೆ ಹೇಳ್ಬೇಕು ಅನ್ನೋ ಭಾವನೆ ಹೆಚ್ಚಾಗ್ತಿದೆ. ಬ್ರೆಕ್ಸಿಟ್ ಇದರ ದೊಡ್ಡ ಉದಾಹರಣೆ.
ಇದರ ಜೊತೆಗೆ ನಿರ್ಧಾರ ತಗೊಳ್ಳೋ ಪ್ರಕ್ರಿಯೆ ಕೂಡ ಒಂದು ಸವಾಲು ಅಂತ ಹೇಳ್ತಾರೆ.
ಖಂಡಿತ. 27 ದೇಶಗಳು ಒಮ್ಮತಕ್ಕೆ ಬರಬೇಕು.
ಇದರಿಂದ ತುರ್ತು ಸಂದರ್ಭಗಳಲ್ಲಿ ಬೇಗ ಪ್ರತಿಕ್ರಿಯಿಸೋದು ತುಂಬಾ ಕಷ್ಟ ಆಗ್ತಿದೆ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಶಾಂತಿ ಸ್ಥಾಪನೆ ಅನ್ನೋ ಒಂದು ಮಹಾನ್ ಉದ್ದೇಶದಿಂದ ಶುರುವಾದ ಈ ಯುರೋಪಿಯನ್ ಒಕ್ಕೂಟ ಆರ್ಥಿಕವಾಗಿ, ರಾಜಕೀಯವಾಗಿ ಒಂದು ಅದ್ಭುತ ಪ್ರಯಾಣವನ್ನೇ ಮಾಡಿದೆ.
ಹೌದು, ಆದರೆ ಇಂದು ಅದು ಹೊಸ ಮತ್ತು ತುಂಬಾ ಸಂಕೀರ್ಣವಾದ ಸವಾಲುಗಳನ್ನ ಎದುರಿಸ್ತಿದೆ.